ನನಗೆ ಭಾರಿ ತಮಾಷೆ ಅನ್ಸೋದು ಇನ್ಸ್ಟಾಗ್ರಾಮಲ್ಲಿ ಬಂದು ಸಾಲ ಕೊಟ್ಟವರು ವಾಪಸ್ ಕೊಡಪ್ಪ ಅಂತ ಕೇಳೋದು, ಅಥವಾ ಗಂಡನ ಯಾರಾದರೂ ಇಟ್ಕೊಂಡಿದ್ರೆ ಆ ಇಟ್ಕೊಂಡೊಳಗೆ ಬೈಯೋದು, ಅಥವಾ ಇಬ್ಬರು ಫ್ರೆಂಡ್ಸು ಯಾರೋ ಒಬ್ಬನ ವಿಚಾರಕ್ಕೆ ಕಿತ್ತಾಡ್ಕೊಳ್ಳೋದು, ದುಡ್ಡಿನ ವಿಚಾರಕ್ಕೆ ಕಿತ್ತಾಡ್ಕೊಳ್ಳೋದು, ಅಥವಾ ಲವರ್ಸ್ ಬಂದುಬಿಟ್ಟು ಇನ್ಸ್ಟಾಗ್ರಾಮ್ ಮುಂದೆ ಕಿತ್ತಾಡೋದು. ನಿಜವಾಗ್ಲೂ ನಾವು ನಮ್ಮ ಯಾರೋ ನಮ್ಮಿಬ್ಬರು ಮಧ್ಯೆ ಏನಾದರೂ ಸಮಸ್ಯೆ ಬಂದಾಗ ನಾವಿಬ್ಬರು ಕುತ್ಕೊಂಡು ಮಾತಾಡ್ಕೋಬೇಕು, ಅಥವಾ ಯಾರಾದರೂ ಒಂದು ನಮ್ಮಿಬ್ರಿಗೆ ಗೊತ್ತಿರೋ ಒಂದು ನ್ಯೂಟ್ರಲ್ ಥರ್ಡ್ ಪಾರ್ಟಿನ ಕರೆಸಿ ಮೀಡಿಯೇಷನ್ಗೆ ನೋಡಪ್ಪ ಹಿಂಗೆ ಹಿಂಗೆ ಅಂತ ಪಂಚಾಯತಿ ಮಾಡ್ಕೋಬೇಕು. ಇಲ್ಲ ನಮ್ಮ ಮನೆಯವ್ರಿಗೆ ಯಾರಿಗಾದರೂ ಹೇಳಬೇಕು. ತೀರಾ ಮುಂದುವರೆದ್ರೆ ಕೋರ್ಟು ಪೊಲೀಸ್ ಸ್ಟೇಷನ್ ಇದ್ದಿದ್ದೆ. ಅದನ್ನು ಬಿಟ್ಬಿಟ್ಟು ಬೆಳಗ್ಗೆ ಮುಂಚೆ ಬಂದು ಇನ್ಸ್ಟಾಗ್ರಾಮಲ್ಲಿ ಹಂಗೆ ಮಾಡಿಬಿಟ್ಟ ಹಿಂಗೆ ಮಾಡಿಬಿಟ್ಟ, ನೀನು ಇಂಥವಳು ನೀನು ಅಂಥವಳು, ಸಾಲ ವಾಪಸ್ ಕೊಡಪ್ಪ, ಅಸಲು ಕೊಡಪ್ಪ, ಬಡ್ಡಿ ಕೊಡಪ್ಪ ಅಂತ ಗೋಗರೆದ್ರೆ ಏನಾದರೂ ಬರುತ್ತಾ? ಇದಕ್ಕೆ ನ್ಯಾಯ ಸಿಗುತ್ತಾ ಅಥವಾ ಸುಮ್ಮನೆ ವ್ಯೂಸ್ಗೋಸ್ಕರ ಮಾಡ್ತಾರೋ ಇವರೆಲ್ಲ ಅಂತ.